ನಾನು ಅದೇ ಆವತ್ತು ಹೇಳಿದ್ದೀನಿ ಪ್ರಾಜೆಕ್ಟ್ ಮಾಡಿದ್ದೆ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆದರೆ ಇವಾಗ ನೀರನ್ನು ಪಂಪ್ ಮಾಡ್ತಾ ಇರೋದು ವಾಣಿ ವಿಲಾಸ್ ಡ್ಯಾಮಿಂಗ್ ಮಾಡಿಸ್ತೀವಿ ಅಂತ ಇದಾರೆ ನಾನು ಅದಕ್ಕೆ ಆವತ್ತು ಹೇಳ್ತೀನಿ ಇವತ್ತು ಅದೇ ಹೇಳ್ತೀನಿ ಅಭಿವೃದ್ಧಿ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದಾರೆ ಹೊರತು ನಾವು ಏನು ನಾವು ಬಿ ಜೆ ಪಿ ಜೆ ಡಿ ಎಸ್ ಶಾಸಕರು ಮತ್ತೆ ನಾಯಕರು ಏನು ಹೇಳ್ತಾ ಇದೀವಿ ಅಭಿವೃದ್ಧಿ ಮಾಡಿದೆ ಇವರು ಬೇರೆ ಹಂತದಲ್ಲಿ ಹೋಗ್ತಾ ನೋಡ್ತಾ ಇದ್ದಾರೆ ಆದರೆ ಡೈವರ್ಟ್ ಮಾಡೋಕ್ಕೆ ಇವನ್ನೆಲ್ಲ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದಾರೆ ಏನು ಭ್ರಷ್ಟ ಸರ್ಕಾರ ಆಗಿದೆ ಇವಾಗ ಏನು ಮೂಡ ಹಗರಣ ಆದರೂ ಆಗಲಿ ಮೂಡ ಹಗರಣ ಅದು ಬಿಡಿ ಹಾಲನ್ನು ಬೇರೆ ಎರಡು ರೂಪಾಯಿ ಏರಿಸ್ತಾನೆ ಮತ್ತೆ ರೈತರು ಕಡಿಮೆ ಮಾಡ್ತಾರೆ ಇದೆ ನಮ್ಮ ಕೋಲಾರ ಜಿಲ್ಲೆ ಇವನ್ನೆಲ್ಲ ಡೈವರ್ಟ್ ಮಾಡೋಕ್ಕೆ ಇವನ್ನೆಲ್ಲ ತೋರಿಸ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾವು ಪ್ರಾಜೆಕ್ಟ್ ಶುರು ಮಾಡಿದ್ದೆ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅದು ಬಿಟ್ಟು ಬಿಟ್ಟು ನೀವು ಅಲ್ಲಿ ಶುರು ಮಾಡ್ತೀವಿ ಅಲ್ಲಿ ಶುರು ಮಾಡಿದಾಗ ಮತ್ತೆ ಹಣ ಜಾಸ್ತಿ ಆಗೋಯ್ತು ಕಾಸ್ಟ್ ಎಸ್ಕಲೇಷನ್ ಆಗಿದೆ ಏನಾಗ್ತಾ ಇಲ್ಲ ನಮ್ಮ ಹತ್ರ ಅದು ಇದೊಂದು ಏನೋ ಒಂದು ನೆಪ ಹೇಳಕ್ಕೆ ಅವಕಾಶ ಇದೆ ಅದಕ್ಕೆ ನಾನು ಅವತ್ತು ಹೇಳ್ತಾ ಇರೋದು ಸಿದ್ದರಾಮಯ್ಯ ಅವ್ರನ್ನ ನಾವು ಮೀಟ್ ಮಾಡೇ ಮಾಡಿ ಮರ್ತ ಮರ್ತೋಗ್ಬೇಡಿ ಕೋಲಾರು ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅಂತ ಹೇಳಕ್ಕೆ ಇದನ್ನ ಬರ್ತೀನಿ ಎಲ್ಲ ನಮ್ಮ ಶಾಸಕರು ಬಂದ ಮೇಲೆ ನಮ್ಮ ಎಮ್ ಎಲ್ ಸಿ ಗೋವಿಂದರಾಜ್ ಅವರು ಶಾಸಕರಾದ ಸಮೃದ್ಧಿ ರವಿ ಅಣ್ಣ ಅವರು ಮತ್ತೆ ವೆಂಕ ರೆಡ್ಡಿ ಅವರು ಇವೆಲ್ಲ ನಾವೆಲ್ಲ ಹೋಗಿ ಇದನ್ನ ಮರ್ತ ಹೋಗಬೇಡಿ ಅಂತ ಹೇಳಕ್ಕೆ ಒಂದು ಒತ್ತಾಯ ಆಗ್ತೀವಿ